ಎಲ್ರಿಗೂ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಟಿ ವಿ ವಿಕ್ರಮ ನಾನು ನಿಮ್ಮ ಮುಮ್ತಾಜ್ ಅಯೋಧ್ಯೆಯಿಂದ ಸೊ ಈಗ ನೀವು ನನ್ನ ಹಿಂದುಗಡೆ ನೋಡ್ತಾ ಇರಬಹುದು ನಾನು ಪ್ರಸಾದವನ್ನು ತಯಾರಿಸ್ತಾ ಇರುವಂತಹ ಜಾಗದಲ್ಲಿ ಅಂದರೆ ಇಪ್ಪತ್ತ ಎರಡನೇ ತಾರೀಖಿಗೆ ರಾಮ ಜನ್ಮಭೂಮಿ ಲೋಕಾರ್ಪಣೆಗೆ ಪ್ರಸಾದವನ್ನು ಏನು ವಿತರಿಸ್ತಾರೆ ಆ ಪ್ರಸಾದ ಇಲ್ಲಿ ತಯಾರಾಗ್ತಾ ಇದೆ ಅದೇ ಜಾಗದಲ್ಲಿ ನಾನು ಬಂದು ನಿಂತಿದ್ದೀನಿ ಅವತ್ತು ತುಪ್ಪ ಅವತ್ತಿಗೆ ಅಂದ್ರೆ ಪ್ರಸಾದವಾಗಿ ನೀಡೋದಕ್ಕೆ ತುಪ್ಪದ ಲಾಡು ಇಲ್ಲಿ ತಯಾರಾಗ್ತಾ ಇದೆ ನೀವು ಗಮನಿಸಬಹುದು ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ ಒಂದು ಕಡೆ ರೆಡಿ ಆಗ್ತಾ ಇದೆ ಇದಿಷ್ಟು ರೆಡಿ ಮಾಡಿ ಇಟ್ಟಿರುವಂತಹ ಲಾಡುಗಳು ಸುಮಾರು ಹನ್ನೊಂದು ಲಕ್ಷ ಲಾಡುಗಳು ನಾಲ್ದು ಇಪ್ಪತ್ತ ಎರಡನೇ ತಾರೀಕಿಗೆ ರೆಡಿ ಇದೆ ನೀವು ಇಲ್ಲಿ ಗಮನಿಸಬಹುದು ಇವರೆಲ್ಲರೂ ಕೂಡ ರೆಡಿ ಮಾಡ್ತಾ ಇದ್ದಾರೆ ಅಂದರೆ ಅದನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ ಅದನ್ನು ಬಾಕ್ಸಲ್ಲಿ ಹಾಕಿ ಅದನ್ನೊಂದು ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಎಲ್ರಿಗೂ ಕೂಡ ಪ್ರಸಾದವಾಗಿ ಯಾರೆಲ್ಲ ನಾಳದು ಬರ್ತಾರೋ ಪ್ರಸಾದವಾಗಿ ಕೊಡೋದಕ್ಕೆ ಎಲ್ಲ ತಯಾರಿಗಳು ನಡೀತಾ ಇದೆ ಇವರೆಲ್ಲರೂ ಕೂಡ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ ಇವರೇನು ರಾಮನ ಸೇವೆಯನ್ನು ಮಾಡ್ತಾ ಇದ್ದಾರಲ್ಲ ಈ ಪ್ರಸಾದವನ್ನು ತಯಾರು ಮಾಡ್ತಾ ಇದ್ದಾರಲ್ಲ ಈ ಕೆಲಸ ಮಾಡ್ತಾ ಇರುವಾಗ ಇವರೆಲ್ಲರ ಬಾಯಲ್ಲೂ ಕೂಡ ಕೇಳುವಂಥದ್ದು ಕೇವಲ ರಾಮ ಜಪ ಮಾತ್ರ ಇವರು ರಾಮ ಜಪವನ್ನು ಮಾಡ್ತಾ ಮಾಡ್ತಾ ಈ ಒಂದು ಪ್ರಸಾದದ ತಯಾರಿಯನ್ನು ಮಾಡ್ತಾ ಇದ್ದಾರೆ నివ్వు గమనిస్తాబోదు ఎల్లరూ కూడా భరದಿಂದ ಕೆಲಸవన్న మార్తా ఇదారే మ్యామ్ నమస్తే జై శ్రీరామ్ జై శ్రీరామ్ సో హౌ ఇట్ ఇస్ ఆల్ ది వర్క్ ఇస్ గోయింగ్ ఆన్ బహత్ అచ్చా కామ్ జల్ రహా హౌర్ బహత్ ఆనంద్ ఆ రహా హై ప్రభు శ్రీరామ్ కా కామ్ కర్నే మే బహత్ ఆనంద్ ఆ రహా బహత్ హౌర్ ఔర్ సారి మేరీ బహనే హై ఔర్ बस पूछिए ना मतलब शब्द नहीं है मेरे पास बोलने के हाँ, हाँ। आप कितना खुश हो बहुत ज्यादा बहुत ज्यादा खुश हम लोग तो फैजा अयोध्या के ही रहने वाले हैं हाँ। तो हम लोगों ने वो दौर भी देखा जब गोलियाँ चली थी और कितने लोगों ने गिरा था लेकिन अब ये देख रहे हैं जो इतने मतलब आपसे दो हजार में हुआ था शायद उसके बाद से अब ये मंदिर बन रहा है और तो एक अनुभूति है वो तो आप सब यहाँ आके देख ही रहे हैं कि वो क्या चीज़ है क्या नहीं है नमस्ते कैसा लग रहा है बहुत अच्छा लग रहा है ಒಂದು ಬ್ಯಾಗ್ ಅಲ್ಲಿ ಪ್ರಸಾದ ಲಡ್ಡನ್ನ ಒಂದು ಬಾಕ್ಸ್ ಅಲ್ಲಿ ಹಾಕಿ ಕೊಡ್ತಾರೆ ಅದಾದ ನಂತರ ರಾಮ ಜನ್ಮ ಭೂಮಿಗೆ ರಿಲೇಟೆಡ್ ಒಂದು ಪುಸ್ತಕ ಕೂಡ ಇರುತ್ತೆ ಆಮೇಲೆ ಒಂದು ಕ್ಯಾಲೆಂಡರ್ ಇರುತ್ತೆ ಅವೆಲ್ಲವನ್ನ ಕೂಡ ಒಂದು ಬ್ಯಾಗ್ ಅಲ್ಲಿ ಹಾಕಿ ಕೊಡ್ತಾರೆ ಇಲ್ಲಿ ನೀವು ಕಾಣಬಹುದು ಈ ರೀತಿಯಾಗಿ ಈ ಬಾಕ್ಸಲ್ಲಿ ಪ್ರಸಾದವನ್ನು ಹಾಕಿ ಕೊಡ್ತಾರೆ ನಿಜವಾಗ್ಲೂ ನನಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತಾ ಇದೆ ಇದು ಪ್ರಸಾದದ ಒಂದು ಡಬ್ಬಿ ನಾನು ಇದನ್ನು ಹಿಡ್ಕೊಂಡಿದ್ದೇನೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಅನ್ನಿಸ್ತಾ ಇದೆ ಈ ರೀತಿಯಾಗಿ ಇದರ ಒಳಗೆ ಪ್ರಸಾದವನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ ಸೊ ಕೆಲಸಗಳು ಭರದಿಂದ ಇದೆ ಎಲ್ಲರೂ ಕೂಡ ರಾಮನ ಸೇವೆಯನ್ನು ಮಾಡ್ತಾ ಇದ್ದೀವಿ ನಾವು ಲಕ್ಕಿ ಜನ್ರೇಷನ್ ನಮಗೆ ಈ ಭಾಗ್ಯ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲರೂ ಕೂಡ ನಮ್ಮಷ್ಟು ಲಕ್ಕಿ ಯಾರೂ ಇಲ್ಲ ಈ ಒಂದು ಸೌಭ್ಯ ಸೌಭಾಗ್ಯ ಸಿಕ್ಕಿದೆ ರಾಮನನ್ನು ಸ್ವಾಗತ ಮಾಡುವಂಥ ಈ ಸಂದರ್ಭದಲ್ಲಿ ನಾವು ಇದರಲ್ಲಿ ಪಾಲ್ಗೊಳ್ತಾ ಇದ್ದೇವೆ ಅನ್ನುವಂಥ ಖುಷಿಯನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿ ತಟ್ಟೆಗಳನ್ನೆಲ್ಲ ನೀವು ನೋಡ್ಬೋದು ಇಲ್ಲಿ ಏನೆಲ್ಲ ಇದಾವೆಲ್ಲವೂ ಕೂಡ ಹೊಸತೆ ಎಲ್ಲವೂ ಕೂಡ ಇರುವಂಥದ್ದು ಪ್ರಸಾದ ತಯಾರಾಗ್ತಾ ಇದೆ ಘಮ ಘಮ ಬರ್ತಾ ಇದೆ ಸ್ಮೆಲ್ ಅಂತೂ ತಿಂದೇ ಬಿಡೋಣ ಅನ್ನುವಷ್ಟು ನೋಡಬಹುದು ಇಲ್ಲಿ ಕಂಪ್ಲೀಟಾಗಿ ಇವರೆಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ ರಾಮನಾಮವನ್ನು ಹೇಳಿಕೊಂಡು ಇದನ್ನು ಈ ಕೆಲಸವನ್ನು ಇದ್ದಾರೆ ಜಿ ನಮಸ್ಕಾರ ಜೈ ಶ್ರೀರಾಮ್ ಸೊ ಆಪ್ ಬತಾಯೆ ಜಿ ಏ ಕ್ಯಾ ಕ್ಯಾ ಹೇ ज्ञापन देंगे इसमें जय सिया राम रतनलाल अग्रवाल सूरत से रहने वाला हूँ और देवरांश बाबा है ये अपने परम बेता श्री बाबा ने आज इनकी तरफ से ये ग्यारह सौ ग्यारह मन लड्डू का भोग बनवाया जा रहा है इसमें बाकी किसी संस्था कोई योगदान नहीं है बाबा ने श्री भविष्यवाणी की थी नाइन्टी के अंदर तो उस टाइम की नाइन्टी में भविष्यवाणी की थी बाबा ने जो लिखा हुआ दी है मास हजार उन्नीस में उदित प्रावाणी दिया था तो ये साथ में झुला रहेगा इसी संकल्प के अंदर बाबागिरी प्रति के अली हम ग्यारह सौ ग्यारह मन लड्डू शांति हाँ। मंदिर बन जाएगा स्थापना होगी तो लगाएंगे हाँ। इसके लिए न्यू बर्तन आए गए अपने टोटल बनाने के बर्तन परोसने के सब टिफन स्टील के टिफन में लड्डू वगैरह दिया जाएगा हाँ। इसमें जो वी गेस्ट आएंगे अपने उनके लिए एक झोला रहेगा तो ये उसके अंदर ये वी गेस्टों के लिए झोला रहेगा ये अपना लड्डू रहेगा इसके अंदर ये ग्यारह लड्डू रहेंगे इसके अंदर ये ग्यारह लड्डू रहेंगे इसके अंदर वी के लिए ये ऊपर का नाम अपना दिया हुआ है इसके साथ साथ में अपना एक भुख रहेगी भाव देने के लिए अपनी एक लिए। राम जन्मभूमि की, जन्म जन्म की वाणी है पराम है बाबा की और... ये सब कुछ अपनी वो रहेगी इसके अंदर में ये ग्रंथ रहेगा बाबा का ये राम ग्रंथ रहेगा इसका सबसे बड़ी ख़ास बात इस ग्रंथ के अंदर ये है ये अपने देवरा बाबा है ये देवरा हंस बाबा है ये देवरा बाबा है ये देवरा हंस बाबा है ये देवरा बाबा है ये देवरा हंस बाबा है तो दोनों भविष्यवाणी की थी लिए। ये दो है। तो है उनकी आत्मा दोनों की एक है दोनों की आत्मा एक है दोनों की इनकी आज इनका पूरा इनके अंदर समाप्त है पूरी आत्मा इनकी भी इनकी दोनों की ये जैसे राम कृष्ण ने वैसे ये देवरा बाबा देवरा हंस बाबा दोनों एक है ये अपने विश्व परिषद के दिनेश जी शर्मा है इन्होंने संदेश दिया इसके बारे में ये अपने सूर्य किला के प्राचारी इन्होंने दिया इसके अंदर उसके बाद में बाबा देवरा बाबा ने अतुल कुमार सक्सेना को आशीर्वाद दिया कि जो मेरी वाणी है इसका इंग्लिश अनुवाद करो हिंदी अनुवाद करो हर आदमी मेरी वाणी को नहीं समझ पाता है इसलिए तुम इसका इंग्लिश अनुवाद हिंदी अनुवाद करो तो. जैसे इसमें यह प्रत्यक्ष रूप में दो तो चार दिखाता हूँ आपको इंग्लिश अनुवाद भी जैसे जो जो माना एक ही माना एक ही माना, एक में एक राम ही माना इस वाणी का हर आदमी नहीं समझ पाता है इसलिए इसका इंग्लिश अनुवाद ये है हिंदी अनुवाद इसका ये है दूसरी बात जैसे ये है इसमें खास बात अपना किताब के अंदर आपको दिखाता हूँ एक चीज़ में बाबा ने जो अपना बाबा जी ने हम लोगों को अनेकों बार बताया था कि हनुमान जी ने जिस सुग्रीव किला को कोर्ट के न्यायाधीशों को डांट कर बोला है अपने देवराहंस बाबा ने अपनी शक्ति द्वारा मंत्रों द्वारा हनुमान जी का आह्वान किया हनुमान जी का आह्वान होने से हनुमान जी जाकर सजों के दिमाग में बैठ गए अचेतना उनको हो गई जैसे वो बोलते हैं वैसा उन्होंने फैसला लिख के दे दिया उसके बाद में बोले उन्होंने कि सारी भूमि भगवान राम की है उनको अर्पित करनी है तो पूरी भूमि राम के लिए अपन को अर्पित होगी उसके बाद में अपन को सुप्रीम कोर्ट अपना निर्णय मान लेते हैं बल्कि ये नहीं समझते कि भगवान कृष्ण का नियम है वो तो तो जो करवाते हैं हम वही करते हैं तो उनका भी यह प्रक्रिया समझ नहीं आएगी तो तो उसके बाद में सुप्रीम कोर्ट ने निर्णय के विरोध में घनीष रिव्यू पिटीशन पास हुए थे विरोध के अंदर लिखाए गए थे उसने फिर हमारे भगवान देवरा हंस बाबा ने तेरह जगह वाणी फटवाई उस वाणी से फिर उन्होंने हनुमान जी फिर प्रकट किया और रिव्यू हाथवाद खारिज कर दिया गया इसके अलावा साथ साथ में अपने राम मंदिर का प्राण प्रतिष्ठा राम राम लल्ला भरत लक्ष्मण जी भरत जी शत्रुधन जी सीता माता हनुमान जी एक भोग उनके लिए एक्स्ट्रा पुजारी जी के लिए सात थाल का चांदी के थाल में भोग लगेगा गर्भगृह के अंदर बाईस तारीख को उसके बाद एक थाल रहेगा चांदी का जो हनुमान गढ़ी हनुमान जी को लगेगा जैसे आठ थाल चांदी के अंदर भोग लगेगा उसके अंदर इसके साथ में एक अपनी चुनरी भी रहेगी ये वो तो राम नाम की चुनरी है ये अपना ये राम नाम की चुनरी भी इसमें साथ में रहेगी ये सब बी लोगों के लिए है बाकी जो आम भक्त आएंगे उनके लिए सबके लिए पाँच लड्डू का डिब्बा रहेगा ये क्या है ये राम नाम, नाम की चुनरी है लिखा हुआ है बाबा की भूमि वगैरह कुछ दिया हुआ है ये राम मंदिर भी है लिखा हुआ है इसमें राम मंदिर भी है नीचे सबके लिए ये सबके लिए चुनरी है उसके अंदर सब में अपने दोनों बाबा की फोटो भी है आत्मा अलग एक है दोनों की उस साहब जो वाणी दी हुई है ये उन्नीस में साथ में रहेगी साथ साथ में अपना वाणी का ये पोस्टर साथ में रहेगा इसके अंदर ये पोस्टर भी अपना साथ में रहेगा ये दोनों हमारे बाबा है जो छवि दो है जैसे छवि ये दो है आत्मा दोनों की एक है आत्मा दोनों की जैसे राम कटन की आत्मा है और देशवासी भी हमारा ये संदेश है ऑल ओवर इंडिया हिंदुस्तान प्लस विदेशों तक को कि जिन बाईस तारीख को अपना प्रतिष्ठा होती है उस टाइम पे सभी अपना दिवाली जैसा माहौल बनावे अपने जहाँ रहते हैं वहाँ अपना दीपक करे हनुमाचल पाठ रहे राम नाम की माला जपे उस टाइम के ऊपर अपन को सबसे मैंने यह उसी का मौका पाँच साल बाद में अपना मिला है अपन को आगे कभी मिलना नहीं है पाँच साल की प्रतिज्ञा पूर्ण होगी अपनी ये देवराहंस बाबा की कृपा से मुकाबले से पहली भविष्यवाणी हो चुकी थी जो सर्वसम्मति से मंदिर बनेगा जो आज पूर्ण होने जा रहा है प्रांत प्रतिष्ठा होने जा रही है कुछ जज बाकी बचे हैं पाँच सात दिन बाकी बचे हैं उसके अंदर इसलिए देशवासी ये संदेश है मेरा कि उसको दिवाली जैसा माहौल बनावे हर घर में दीपोत्सव जलावे राम नाम की माला का जप करे उदय हनुमान चालीसा का पाठ करे घर में ಧನ್ಯವಾದ ಜಿ ಜೈ ಶ್ರೀರಾಮ್ ಸೊ ನೋಡಿದ್ರಲ್ಲ ಅವರು ಹೇಳ್ತಿದ್ದಾರೆ ಇಪ್ಪತ್ತ ಎರಡನೇ ತಾರೀಕಿನಂದು ನೀವೆಲ್ಲರೂ ಕೂಡ ಇದನ್ನು ಹಬ್ಬದ ರೀತಿ ಆಚರಿಸಿ ದೀಪಾವಳಿ ಹಬ್ಬದ ರೀತಿ ನೀವು ಇದನ್ನು ಆಚರಿಸಿ ರಾಮನಾಮ ಜಪವನ್ನು ಮಾಡಿ ಆ ಮೂಲಕ ನೀವೆಲ್ಲರೂ ಕೂಡ ಪ್ರಭು ಶ್ರೀರಾಮನನ್ನು ಸ್ವಾಗತಿಸಿ ಅಂತ ಅವರು ಹೇಳ್ತಾ ಇದ್ದಾರೆ ಸೊ ಇಲ್ಲಿ ನೀವು ನೋಡಬಹುದು ನಾನು ಲಡ್ಡು ತಯಾರಿಸುವಂತಹ ಜಾಗವನ್ನು ನಾನು ತೋರಿಸ್ತೀನಿ ಸೊ ಇಲ್ಲಿ ಲಡ್ಡು ತಯಾರಾಗ್ತಾ ಇದೆ ನೀವು ಗಮನಿಸಬಹುದು

ಶುದ್ಧ ಹಸುವಿನ ತುಪ್ಪದ ಮೂಲಕ ಈ ಲಡ್ಡನ್ನ ಮಾಡ್ತಾ ಇದ್ದಾರಂತೆ ಇದು ತುಪ್ಪದ ಲಡ್ಡು ಅಂತ ನಾನು ಆಗಲೇ ಹೇಳಿದ್ದೆ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿ ಈ ಒಂದು ಲಾಡನ್ನು ಮಾಡ್ತಾ ಇದ್ದಾರೆ ಅಂದರೆ ಎಂಟು ತಿಂಗಳಾದರೂ ಕೂಡ ಇದು ಆ ಟೇಸ್ಟಲ್ಲಿ ಅಥವಾ ಏನು ಚೇಂಜಸ್ ಆಗಲ್ವ ಅಂತ ಅಂದರೆ ಅಷ್ಟರ ಮಟ್ಟಿಗೆ ಎಲ್ಲ ಇದನ್ನು ತಗೊಂಡು ಎಲ್ಲ ಪ್ರಿಕಾಷನ್ಸ್ ಅನ್ನು ತಗೊಂಡು ಮಾಡ್ತಾ ಇದ್ದಾರೆ ಸುಮಾರು ಎಂಟು ತಿಂಗಳ ಕಾಲ ಕೂಡ ಈ ಲಡ್ಡು ಏನು ಆಗಲ್ಲ ವಿತ್ ಟೇಸ್ಟ್ ಆಗಿರಬಹುದು ಯಾವ್ದಲ್ಲೂ ವಿತ್ ಸ್ಮೆಲ್ ಆಗಿರಬಹುದು ಏನು ಚೇಂಜಸ್ ಆಗೋಲ್ಲ ಸೊ ಅದಕ್ಕೋಸ್ಕರ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿ ಈ ಲಡ್ಡುಗಳನ್ನ ಮಾಡ್ತಾ ಇದ್ದಾರೆ ಹನ್ನೊಂದು ಲಕ್ಷ ಲಡ್ಡುಗಳು ತಯಾರಾಗ್ತಾ ಇದೆ ಇಲ್ಲಿ ನೋಡಿ ಇಲ್ಲಿ ಅದನ್ನು ಉಂಡೆ ಕಟ್ತಾ ಇದ್ದಾರೆ ಅಲ್ಲಿ ಆ ಪ್ರೊಸೆಸ್ ಮೇಲೆ ನೆಕ್ಸ್ಟ್ ಇಲ್ಲಿ ಉಂಡೆ ಕಟ್ಟುವಂಥ ಒಂದು ಪ್ರೊಸೆಸ್ ಆಗುತ್ತೆ ನೋಡಿ ಇವರೆಲ್ಲರೂ ಕೂಡ ಆ ಒಂದು ಸೇವೆ ಪ್ರಭು ಶ್ರೀರಾಮನ ಸೇವೆಯನ್ನು ಮಾಡ್ತಾ ಇದ್ದೀನಿ ಅನ್ನುವಂಥ ಖುಷಿ ಇವರೆಲ್ಲರಿಗೂ ಕೂಡ ಇದೆ ಬಹಳ ಭಕ್ತಿ ಭಾವದಿಂದ ಆ ಈ ಒಂದು ಸೇವೆಯಲ್ಲಿ ಇವರೆಲ್ಲರೂ ಕೂಡ ನಿರತರಾಗಿದ್ದಾರೆ ಪ್ರಭು ಶ್ರೀರಾಮನ ಸೇವೆಯನ್ನು ನನಗೆ ಈ ರೀತಿ ಮಾಡೋದಕ್ಕೂ ಒಂದು ಅವಕಾಶ ಸಿಗ್ತಲ್ಲ ಅನ್ನುವಂಥ ಒಂದು ಧನ್ಯತಾ ಭಾವನೆ ಖಂಡಿತವಾಗ್ಲೂ ಕೂಡ ಇವರೆಲ್ಲರಲ್ಲೂ ಇದೆ ಆ ಇವರು ಈ ಒಂದು ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ ಈ ಒಂದು ಸೇವೆಯನ್ನು ಏನು ಮಾಡ್ತಾ ಇದ್ದಾರೆ ಅದರ ಜೊತೆ ಜೊತೆಗೆ ಇವರ ಬಾಯಲ್ಲಿ ಬರುವಂಥದ್ದು ಕೇವಲ ರಾಮನಮ ರಾಮನಾಮ ಮಾತ್ರ ರಾಮನ ಜಪವನ್ನು ಮಾಡ್ತಾ ಇವರು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ ಎಷ್ಟೊಂದು ಧನ್ಯತಾ ಭಾವನೆ ಇರಬಹುದು ನೀವೇ ಒಂದು ಬಾರಿ ಯೋಚನೆ ಮಾಡಿ ಸೊ ನಾವು ನಾನು ಅಲ್ಲ ಅದನ್ನು ಆ ಲಡ್ಡನ್ನು ಟಿಫಿನ್ ಬಾಕ್ಸಲ್ಲಿ ಹಾಕಿ ಕೊಡ್ತಾರೆ ಅಂತ ಆ ಟಿಫಿನ್ ಬಾಕ್ಸನ್ನು ಅದಕ್ಕೂ ಮೊದಲು ಕ್ಲೀನ್ ಮಾಡ್ತಾರೆ ನೋಡಿ ನೀರಲ್ಲಿ ಹಾಕಿ ತೊಳೆದು ಆಮೇಲೆ ಅದನ್ನು ಡ್ರೈ ಮಾಡಿ ಕಂಪ್ಲೀಟ್ ಕ್ಲೀನ್ಲಿನೆಸ್ಸನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಯಾವ ಸೈಡಲ್ಲೂ ಕೂಡ ಚಿಕ್ಕ ಲೋಪ ಕೂಡ ಆಗದ ಹಾಗೆ ಅಷ್ಟರ ಮಟ್ಟಿಗೆ ಈ ಒಂದು ತಯಾರಿಗಳು ನಡೀತಾ ಇದೆ ಬಹಳ ಅದ್ಭುತವಾಗಿ ಕೆಲಸ ಕೆಲಸಗಳು ನಡೀತಾ ಇದೆ ಅಹ್ ನೀವು ಇಲ್ಲಿ ನೋಡಿ ಜೋಡಣೆ ಮಾಡಿಟ್ಟಿರುವಂಥದ್ದು ನೋಡಿ ಪ್ರಸಾದವನ್ನ ಬಿಲ್ಲಿನ ಆಕಾರವಾಗಿ ಜೋಡಣೆ ಮಾಡಿದ್ದಾರೆ ಅಲ್ಲಿ ನೋಡಿ ಜೈ ಶ್ರೀ ರಾಮ್ ಹಿಂದಿಯಲ್ಲಿ ಬರೆದಿದ್ದಾರೆ ನೋಡಿ ಜೈ ಶ್ರೀ ರಾಮ್ ಅಂತ ಅಲ್ಲಿ ನೋಡಿ ಆರ್ ಎ ಎಂ ರಾಮ್ ಅಲ್ಲಿ ಹಿಂದೆ ನೋಡಿದರೆ ಬಿಲ್ಲು ಪ್ರಭು ಶ್ರೀರಾಮನ ಬಿಲ್ಲು ಅದೇ ರೀತಿ ರಾಮ್ ಅಂತ ಬರೆದಿದ್ದಾರೆ ಅಲ್ಲಿ ಸ್ವಸ್ತಿಕ್ ಸಿಂಬಲ್ ಇದೆ ನೀವು ಕಾಣಬಹುದು ಸ್ವಸ್ತಿಕ್ ಸಿಂಬಲ್ ಇದೆ ಅಲ್ಲಿ ಇಲ್ಲಿ ಓಂ ಸಿಂಬಲ್ ಇದೆ ಅಂದರೆ ಒಂದರಲ್ಲೂ ಕೂಡ ಪ್ರಭು ಶ್ರೀರಾಮನ ಆ ಒಂದು ಜಪ ಇದೆ ಪ್ರತಿಯೊಂದು ಒಂದು ಕೂಡ ಪ್ರಭು ಶ್ರೀರಾಮನಿಗೆ ಅರ್ಪಣೆ ಅನ್ನುವಂತಹ ರೀತಿಯಲ್ಲಿ ಪ್ರತಿಯೊಂದು ಕೆಲಸಗಳು ಕೂಡ ನಡೀತಾ ಇದೆ ಸೊ ನೋಡಿದ್ರಲ್ಲ ಯಾವ ರೀತಿ ಪ್ರಸಾದ ತಯಾರಾಗ್ತಾ ಇದೆ ಅನ್ನುವಂಥದ್ದು ನನ್ನ ಪ್ರಕಾರ ನಿಮಗೆ ಎಲ್ಲ ಪ್ರೊಸೆಸ್ ಕೂಡ ತೋರಿಸಿದೀನಿ ತುಂಬ ಕ್ಲೀನ್ಲಿನೆಸ್ಸನ್ನು ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ ಸೊ ಆ ಪ್ರಸಾದದ ಜೊತೆ ಜೊತೆಗೆ ಆ ಒಂದು ಬ್ಯಾಗಲ್ಲಿ ಏನೇನು ಇರುತ್ತೆ ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ತೋರಿಸಿದೀನಿ ಇಲ್ಲಿ ಯಾವ ಏನು ಯಾರೆಲ್ಲ ತಯಾರು ಮಾಡ್ತಾ ಇದ್ದಾರಲ್ಲ ಅವರೆಲ್ಲರೂ ಕೂಡ ಬಹಳ ಭಕ್ತಿ ಭಾವದಿಂದ ಈ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ ನಾನು ಇದರ ಒಳಗೆ ಎಂಟರ್ ರಾಮನ ಜಪವನ್ನು ಕೇಳಿಸ್ತಾ ಕೇಳಿಸ್ತಾ ಇತ್ತು ರಾಮನ ಜಪವನ್ನು ಕೇಳಿದೆ ನಾನಂದರೆ ಕೆಲಸವನ್ನು ಮಾಡುವಾಗಲೂ ಕೂಡ ಅಂದರೆ ನಾವೆಷ್ಟು ಪುಣ್ಯವಂತರು ಈ ಒಂದು ಸೇವೆ ಮಾಡದಕ್ಕೆ ನಮಗೆ ಸಿಗ್ತಾ ಇದೆ ಅಲ್ಲ ಅನ್ನುವಂಥ ಒಂದು ಧನ್ಯತಾ ಭಾವನೆ ಅವ್ರಿಗೆಲ್ಲರಿಗೂ ಕೂಡ ಇದೆ ಸೊ ಇದು ಪ್ರಸಾದವನ್ನು ತಯಾರಿಸುವಂತಹ ವಿಜುವಲ್ ಸೊ ನೀವು ನೋಡಿದಿರಿ ಅಂತ ಅನ್ಕೋತೀನಿ ನಿಮಗೇನು ಅನ್ನಿಸ್ತು ಇದನ್ನು ನೋಡಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ ಹಾಗೆ ನೋಡ್ತಾ ಇರಿ ಟಿವಿ ವಿಕ್ರಮ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ದನ್ನು ದಯವಿಟ್ಟು ಮರಿಬೇಡಿ ನಾನು ನಿಮ್ಮ ಮುಮ್ತಾಜ್ ಅಯೋಧ್ಯೆಯಿಂದ ಟಿವಿ ವಿಕ್ರಮ ದೇಶ ನಿಮ್ಮ ಕೈಯಲ್ಲಿ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಶೇರ್ ಹಾಗೂ ಕಮೆಂಟ್ ಮಾಡಿ ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿ